ದೇವರ ನಾಮಕ್ಕೆ ಸ್ತೋತ್ರ. ದೇವರು ಒಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಯೋಬನು ಐದನೇ ಅಧ್ಯಾಯ ಎಂಟನೇ ವಚನ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ನಾನಾದರೂ ದೇವರನ್ನೇ ಆಶ್ರಯಿಸುತ್ತಿದ್ದೇನು, ನನ್ನ ಸಂಗಾತಿಯನ್ನು ದೇವರಿಗೆ ಅರಿಕೆ ಮಾಡಿಕೊಳ್ಳುತ್ತಿದ್ದೇನು.
ಹ್ಮ್ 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 ಹಾಲೆಲೂಯಾ.
ಆಮೇನ್. ಹಲ್ಲೆಲೂಯಾ.
ನಾನಾದರೂ ದೇವರನ್ನು
ಆಶ್ರಯಿಸುತ್ತಿದ್ದೇನು,
ಹಾ ದೇವರಿಗೆ ಸ್ತೋತ್ರ. ನನ್ನ ಸಂಗಾತಿಯನ್ನು ದೇವರಿಗೆ ಅರಿಕೆ ಮಾಡಿಕೊಳ್ಳುತ್ತೇನೆ.
ಅರಿಕೆ ಮಾಡಿಕೊಳ್ಳುತ್ತಿದ್ದೇನು.
ಆಮೇಲೆ ದೇವರಿಗೆ ಸ್ತೋತ್ರ. ನಾನು ದೇವರಿಗೆ ಹೇಳ್ತಾ ಇದ್ದೇನೆ, ನಾನು ಪರಮಾತ್ಮನಿಗೆ ಹೇಳ್ತಾ ಇದ್ದೇನೆ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ನನ್ನ ಕಷ್ಟ ದುಃಖ ಎಲ್ಲ ದೇವರಿಗೆ ಭಾರ, ದೇವರ ಮೇಲೆ ಹಾಕಿಬಿಟ್ಟಿನಿ ನನ್ನ ಭಾರ.
ಆಮೇನ್. ಹಲ್ಲೆಲೂಯಾ.
ಹಾಲೆಲೂಯಾ. ದೇವರಿಗೆ ಸ್ತೋತ್ರ. ಅರಿಕೆ ಮಾಡ್ಕೊಂಡ್ಬಿಟ್ಟೀನಿ. ಎಷ್ಟು ನೋವಾದ, ಎಷ್ಟು ಪ್ರಾಬ್ಲಮ್ ಆದ, ಎಷ್ಟು ಕಷ್ಟ ಆದ, ದೇವರಿಗೆ ಸ್ತೋತ್ರ. ಅದೆಲ್ಲ ದೇವರಿಗೆ ಹೇಳ್ತಾ ಇದ್ದೇನೆ. ನಾನು ಬ್ಯಾರ್ಯಾರಿಗೆ ಹೇಳ್ತಾ ಇಲ್ಲ, ನಾನು ಅವ್ರಿಗೆ ಹೇಳ್ತಾ ಇಲ್ಲ, ನಾನು ಇವ್ರಿಗೆ ಹೇಳ್ತಾ ಇಲ್ಲ, ನಾನು ಅಕ್ಕಪಕ್ಕದವ್ರಿಗೆ ಹೇಳ್ತಾ ಇಲ್ಲ.
ಆಮೇನ್. ಹಲ್ಲೆಲೂಯಾ.
ನಾನು ಯಾರಿಗೆ ಹೇಳ್ತಾ ಇದ್ದೀನಿ? ದೇವರಿಗೆ ಹೇಳ್ತಾ ಇದ್ದೀನಿ. ಅರಿಕೆ ಮಾಡೋದ ಅನ್ನೋದು ದೇವರ ಮುಂದೆ ಅರಿಕೆ ಮಾಡ್ತಾ ಇದ್ದೀನಿ.
ಆಮೇನ್. ಹಲ್ಲೆಲೂಯಾ.
ಹಾಲೆಲೂಯಾ. ದೇವರಿಗೆ ಹೇಳ್ತಾ ಇದ್ದೀನಿ.
ಆಮೇನ್.
ನನ್ನ ಹೊಟ್ಟೆ ಬ್ಯಾನಿ ದೇವರಿಗೆ ಹೇಳ್ತಾ ಇದ್ದೀನಿ.
Hallelujah.
ನನ್ನ ಬೆನ್ನು ಬ್ಯಾನಿ ದೇವರಿಗೆ ಹೇಳ್ತಾ ಇದ್ದೀನಿ.
Hallelujah. Amen.
ನನ್ನ ಎದೆ ಬ್ಯಾನಿ ದೇವರ ಪ್ರಾರ್ಥನೆದಾಗ ಹೇಳ್ತಾ ಇದ್ದೀನಿ.
Hallelujah.
ತಲೆ ಬ್ಯಾನಿ ಪ್ರಾರ್ಥನೆದಾಗ ಹೇಳ್ತಾ ಇದ್ದೀನಿ. ದುಷ್ಟಾತ್ಮನ ಕಾರ್ಯಗಳು ಸತಾಸು ದೇವರಿಗೆ ಹೇಳ್ತಾ ಇದ್ದೀನಿ. ಪ್ರಾರ್ಥನೆದಾಗ ದೇವರ ಹತ್ರ ಹೇಳ್ತಾ ಇದ್ದೀನಿ. ಮಾಟ ಮಂತ್ರದ ಪ್ರಾರ್ಥನಾದಾಗ ದೇವರಿಗೆ ಹೇಳ್ತಾ ಇದ್ದೀನಿ. ನನಗೆ ಕೆಲಸ ಹೋಗಿದ್ದು, ಕೆಲಸ ಬಂದದ್ದು, ಒಳ್ಳೆ ಸುದ್ದಿ, ಬ್ಯಾಡ್ ಸುದ್ದಿ, ಕೆಟ್ಟ ಸುದ್ದಿ, ಗುಡ್ ನ್ಯೂಸ್, ಎಲ್ಲ ಸುದ್ದಿಗಳು ದೇವರ ಮುಂದೆ ಅರಿಕೆ ಮಾಡ್ತಾ ಇದ್ದೀನಿ.
Hallelujah.
Hallelujah. ನಿಮ್ಗೆ ಏನ್ ಪ್ರಾಬ್ಲಮ್ ಆದ ನೀವು ದೇವರ ಮುಂದೆ ಹೇಳ್ರಿ. ನಿಮ್ಮ ಏನ್ ಕಷ್ಟ ಆದ ದೇವರ ಮುಂದೆ ಹೇಳ್ರಿ. ಅವ್ರವ್ರ ಮುಂದೆ ಹೇಳಿದ್ರೆ ಯಾರು ಸೊಲ್ಯೂಷನ್ ಕೊಡಲ್ಲ ಅದಕ್ಕೆ. ಯಾರು ಹೌದಾ ಹೌದಾ ಅಂತ ನಿನಗೆ ಕಣ್ಣೀರು ಒರ್ಸಲ್ಲ. ಆದ್ರೆ ನಿನ್ನ ದೇವರು ಕಣ್ಣೀರು ಒರೆಸ್ತಾನ. ನಿನ್ನ ದೇವರಿಗೆ ಹೇಳ್ಬೇಕು, ನಿನ್ನ ಕರ್ತನಾದ ಯೇಸು ಸ್ವಾಮಿಗೆ ಹೇಳ್ಬೇಕು, ನಿನ್ನ ಪರಮ ಪರಮಾತ್ಮನಾದ ಯೇಸು ಕ್ರಿಸ್ತನಿಗೆ ಹೇಳು.
ಆಮೇನ್. Hallelujah.
ಹಲ್ಲೆಲೂಯಾ. ನಿನ್ನ ಮನೆಯಲ್ಲೇ ಒಂದೇ ಮನೆಯಲ್ಲಿ ಯಾರೇನ್ ಏನಂದ್ರ ದೇವರಿಗೆ ಹೇಳು, ಅವ್ರಂದ್ರ ಇವ್ರಂದ್ರ ಕರ್ತನಿಗೆ ಹೇಳು. ದೇವರಿಗೆ ಸ್ತೋತ್ರ. ಅವ್ರಿಗಾದ್ರೂ ದೇವರ ಆಶೀರ್ವಾದದ ಬಗ್ಗೆ ಗೊತ್ತಿಲ್ಲ, ನಿನಗ ದೇವರ ಆಶೀರ್ವಾದ ಬಗ್ಗೆ ಗೊತ್ತದ. ದೇವರಿಗೆ ಸ್ತೋತ್ರ. ನೀನು ಕರ್ತನ ಮುಂದೆ ಅರಿಕೆ ಮಾಡು. ನನಗ ಹಂಗ ಬೈಲಕತ್ತಾರ, ಅನ್ನಕತ್ತಾರ, ಸಾಪ್ಸಕತ್ತಾರ. ದೇವರಿಗೆ ಸ್ತೋತ್ರ. ನೀನು ಆ ವಿಷಯಕ್ಕಾಗಿ ಅವ್ರಿಗೆ ಆಶೀರ್ವಾದ ಪ್ರಾರ್ಥನೆ ಮಾಡು. ಅವ್ರಿಗೆ ಆಶೀರ್ವಾದದ ಪ್ರಾರ್ಥನೆ ಅವ್ರಿಗೆ ಹೇಳು, ದೇವ್ರೇ ಅವ್ರು ಒಳ್ಳೆಯರಾಗ್ಲಿ ಅಂತ. ಆ ಆಶೀರ್ವಾದ ನಿನ್ನ ಮೇಲೆ ಇಳಿತದ, ಆ ಬೆಳಕು ನಿನ್ನ ಮೇಲೆ ಇಳಿತದ.
ಆಮೇನ್. ಹಲ್ಲೆಲೂಯಾ. Amen.
ಅನ್ನೋರ ಅಂತಾರ, ಕತ್ತಲ್ದಾಗಾರ ಅಂತಾರ. ನೀನು ಬೆಳಕಿನಾಗಿದ್ದಿದಿ, ಒಂದು ಮನೆಯಲ್ಲಿ ಕುಂತು ನೀನು ಬೆಳಕಿನ ದೇವರಿಗೆ ಕರ್ತನಿಗೆ ಹೇಳು, ಹಿಂಗ ಅಂತಾರ ಅಂತ. ಆ ಆಶೀರ್ವಾದ ನಿನ್ನ ಮೇಲೆ ಆದ, ಆ ಬೆಳಕು ನಿಂಬಲ್ಲಿ ಆದ, ಆ ಕರ್ತನ ಆತ್ಮ ನಿಂಬಲ್ಲಿ ಆದ.
ಆಮೇನ್. ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ. ಆಮೇನ್.
ಅವ್ರು ಸಾಪ್ಸಕತ್ತಾರ, ನೀನು ಪ್ರಾರ್ಥನೆ ಮಾಡು. ಅವ್ರು ಸಾಪ್ಸಕತ್ತಾರ, ನೀ ಆಶೀರ್ವಾದ ಮಾಡು. ಅವ್ರು ಭಯಕತ್ತಾರ, ನೀನು ನಗು ನಗುತ್ತಾ ಪ್ರಾರ್ಥನೆ ಮಾಡು. ದೇವರಿಗೆ ಸ್ತೋತ್ರ. ನೀನ್ ಬಲ್ಲಿ ಬ್ಲೆಸ್ ಅದ. ನಿಂಬಲ್ಲಿ ಏನಾದ ಗೊತ್ತಾವ?
ಆಶೀರ್ವಾದ ಅದ. ಆಮೇನ್.
ಆಶೀರ್ವಾದ ಒಂದು ಅಭಿಷೇಕ ಅದ, ಅಭಿಷೇಕ ಅದ ನಿನ್ನಲ್ಲಿ, ಕ್ಷಮಿಸೋದ್ ಅಭಿಷೇಕ ಅದ.
ಆಮೇನ್. ಹಲ್ಲೆಲೂಯಾ.
ಅಲ್ಲೆಲೂಯಾ. ಪ್ರೀತಿಸೋದ್ ಅಭಿಷೇಕ ಅದ.
ಹಲ್ಲೆಲೂಯಾ.
ಇವೆಲ್ಲ ಕೇಳಿ ಕೇಸಿ ಕರ್ತನ ಮುಂದೆ ಹೇಳೋದ್ ಅಭಿಷೇಕ ಅದ. ಅವ್ರ ಬಳಿ ಏನಿಲ್ಲ ಅನ್ನೋದ್ ಅಂದ್ರು ಕುಂತ್ರು. ನಿನ್ ಬಲ್ಲಿ ಪರಮಾತ್ಮ ಮಾತಾಡೋ ದೇವರು ಗಿಫ್ಟ್ ಆದ, ವರದಾನ ಆದ, ಪವಿತ್ರಾತ್ಮ ಸಾಮರ್ಥ್ಯ ಆದ, ಅಭಿಷೇಕ ಆದ.
ಆಮೇನ್. ಹಲ್ಲೆಲೂಯಾ. ಹಲ್ಲೆಲೂಯಾ.
ಅಲ್ಲೆಲೂಯಾ. ಒಂದು ಒಳ್ಳೆ ಆಶೀರ್ವಾದ ಅಂದ್ರು ಅರಿಕೆ ಮಾಡು, ನನ್ನ ದೇವರೇ ನನಗೆ ಈ ತರ ಅನ್ನಕತ್ತಾರ, ನನ್ನ ದೇವರೇ ನನಗೆ ಈ ಕಷ್ಟ ಆದ, ನನ್ನ ಸ್ವಾಮಿ ನನಗೆ ಈ ಕಷ್ಟ ಆದ, ನನ್ನ ದೇವರೇ ಈ ಪ್ರಾಬ್ಲಮ್ ಆದ, ನನ್ನ ತಂದೆ ನನ್ನ ದೌಖಾನಿಗೆ ಹೋಗಿ ಬಂದ, ನನ್ನ ಪ್ರಾಬ್ಲಮ್ ನೋಡು, ಬಿಡುಗಡೆ ಕೊಡು ಅಂತ ದೇವರ ಮುಂದೆ ಎಲ್ಲ ಬಿಚ್ಚಿ ಹೇಳಿಬಿಡು.
ಆಮೇನ್. ಹಲ್ಲೆಲೂಯಾ.
ಅವ್ರ ಇವ್ರ ಬಗ್ಗೆ ಓಕೆ ಹೇಳ್ಬೇಡ, ಅವ್ರ ಇವ್ರ ಬಗ್ಗೆ ಸಾರಿ ಅವ್ರ ಬಲ್ಲಿ ಇವ್ರ ಬಲ್ಲಿ ಕುಂತು ಹೇಳಕ್ ಹೋಗ್ಬೇಡ, ದೇವರ ಬಲ್ಲಿ ಕುಂತು ಹೇಳು. ಅಲ್ಲೆಲೂಯಾ. ಕರ್ತನ ಮುಂದೆ ಹೋಗಿ ಹೇಳು. ಅಲ್ಲೆಲೂಯಾ. ಪರಮಾತ್ಮನ ಮುಂದೆ ಹೇಳು. ದೇವರಿಗೆ ಸ್ತೋತ್ರ. ದೇವರ ಬಲ್ಲಿ ಕುಂತು ಪ್ರಾರ್ಥನೆ ಮಾಡಿದ ಮಗಳು ಮಗನು ಅವರ ಪ್ರಾರ್ಥನೆ ದೇವರು ಕೇಳ್ತಾನ. ಆ ಪ್ರಾರ್ಥನೆ ದೇವರು ಕೇಳಿ ಕೇಸಿ ಏನೇನು ನೀನ್ ಅರಿಕೆ ಮಾಡ್ಕೊಂತಿದ್ಯೋ ಅದ್ರದ್ದೆಲ್ಲ ದೇವರು ಉತ್ತರ ಕೊಡ್ತಾನ.
ಹಲ್ಲೆಲೂಯಾ.
ಏನ್ ಅರಿಕೆ ಮಾಡ್ತಾ ಇದ್ದೀ ನೀನು? ಪಾಪ ಕ್ಷಮಿಸು ಅಂತ. ಏನ್ ಅರಿಕೆ ಮಾಡ್ತಾ ಇದ್ದೀ ನೀನು? ನನಗ್ ಹಿಂಗ ಆಗ್ಯದಂತ. ಏನ್ ಅರಿಕೆ ಮಾಡ್ತಾ ಇದ್ದೀ ನೀನು? ನನಗ್ ಹಿಂಗ ಗೆಲುವು ಬೇಕು ಅಂತ. ದೇವರಿಗೆ ಸ್ತೋತ್ರ. ಪರಮಾತ್ಮ ಸನ್ನಿಧಿಯಲ್ಲಿ ಕುಂತು ಬೇಡಿಕೊಂಡವರಿಗೆ ಯಾವುದು ಕಡಿಮೆ ಆಗೋದಿಲ್ಲ, ಯಾವ ಮೇಲಿಗೂ ಕಡಿಮೆ ಇಲ್ಲ.
ಏನು ಕಡಿಮೆ ಇಲ್ಲ. ಆಮೇನ್. ಹಲ್ಲೆಲೂಯಾ.
ದೇವರ ಮಕ್ಕಳೇ, ಯಾವದಕ್ಕೂ ಕಡಿಮೆ ಇಲ್ಲ. ಅವ್ರ ಅಂದ್ರ ಅವ್ರ ಬಗ್ಗೆ ಹೇಳು, ಆದ್ರೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳು. ಅವ್ರಿಗೆ ಕೆಟ್ಟದಾಗೋದಿಲ್ಲ. ಒಳ್ಳೆಯವರು ನಾವು, ಬೆಳಕು ನಾವು. ಪ್ರಾರ್ಥನೆ ಮಾಡೋದು ನೀನು ಪ್ರಾರ್ಥನೆದಾಗ ದೇವರ ಹತ್ರ ಹೇಳು. ಕೆಟ್ಟವ್ರು ಏನಂದ್ರ ಅವರೇ ಪ್ರೀತಿಸ್ತಾರ, ಅವರೇ ನಿನ್ನ ಹತ್ರ ಬರ್ತಾರ.
ಆಮೇನ್. ಹಲ್ಲೆಲೂಯಾ. ಆಮೇನ್.
ಕರ್ತನ ಆತರ ಮಾಡ್ತಾನ, ನಿಮ್ಮ ಪ್ರಾರ್ಥನದ ಉತ್ತರ ಕೊಡ್ತಾನ. ಅಲ್ಲೆಲೂಯಾ.
ಆಮೇನ್. ಆಮೇನ್.
ಇನ್ನೊಂದ್ಸರಿ ವಾಕ್ಯ ಓದ್ಕೊಳ್ಳು.
ಈ ಸಂದರ್ಭದಲ್ಲಿ ನಾನಾದರೂ ದೇವರನ್ನೇ ಆಶ್ರಯಿಸುತ್ತಿದ್ದೇನೆ.
ಹ್ಮ್ ನಾನಾದರೂ ಹಾ ನಾನಾದರೂ ದೇವರನ್ನೇ, ಮತ್ತೆ ಯಾರನ್ನೆಲ್ಲ, ದೇವರನ್ನೇ.
ಹಲ್ಲೆಲೂಯಾ. ನಾನು ನಿನ್ನನ್ನೇ ಆಶ್ರಯಿಸ್ತಾ ಇದ್ದೇನೆ.
ಹಾ ಅತನ್ನೇ ಒಂದು ಬಲ ಅದ, ಅತನೇ ಒಂದು. ಓ ದೇವ್ರಿಗೆ ಸ್ತೋತ್ರ. ನಾನ್ ನಿನ್ಗೆ ಆಶ್ರಯ, ಅತನೇ ಆಶ್ರಯ.
ಆತನೇ ಒಂದು ಆಶ್ರಯ. ಆಮೇನ್. ಹಲ್ಲೆಲೂಯಾ.
ನಾನ್ ನಿನ್ಗೆ ಹೇಳ್ತೇನೆ ನೋಡಿ, ದೇವ್ರಿಗೆ ಸ್ತೋತ್ರ. ನಮಗ್ ಯಾರು ಒಂದು ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ಅವ್ರಿಗೆ ಕೇಳ್ತಾ ಇದ್ದೀವಿ, ನಮ್ಗೆ ಯಾರು ಒಂದು ಒಳ್ಳೆ ಮಾತಾಗ್ಲಿ ಏನಾಗ್ಲಿ ನಮ್ ಕಷ್ಟ ದುಃಖ ಅವ್ರಿಗೆ ಹೇಳ್ತಾ ಇದೀವಿ, ನಮ್ಗೆ ಯಾರು ಕಷ್ಟ ದುಃಖದಿಂದ ಪರಿಹಾರ ಕೊಡಕ್ ಆಗ್ತದಿಲ್ಲ ಅಂದ್ರೆ ನಮ್ಗೆ ಪರಮಾತ್ಮನೇ ಆಶ್ರಯ.
ಆಮೇನ್.
ಪರಮಾತ್ಮಂದ ಕುಂತು ನಾವು ಏನೇನ್ ದೇವ್ರ ಹತ್ರ ಹೇಳ್ತೀವಿ ಆತನೇ ನಮ್ಗ ಬಿಡುಗಡೆ ಕೊಡ್ತಾನ. ಅಲ್ಲೆಲೂಯಾ. ಆತನೇ ಆಶ್ರಯ ನಮ್ಗ.
ಆಶ್ರಯ ನೀನೇ
ನಾನಾದರೂ ದೇವರನ್ನ ಬಲ್ಲಿ ಕುಂತಾದ್ರೂ ದೇವರ ಹತ್ರ ಹೇಳ್ತೀನಿ, ನನ್ನ ದೇವರೇ ಹಿಂಗ ಆಕತ್ತದಂತ. ಇವತ್ತ ನೀನ್ ಕುಂತು ಹೇಳ್ಬೇಕು ದೇವರ ಹತ್ರ, ಆತನೇ ಆಶ್ರಯ.
ದೇವರೇ.
ಮತ್ತೆ ಆತನ್ ಬಿಟ್ಟು ಯಾರ್ಯಾರ ನೋಡ್ರಿ.
ಹಲ್ಲೆಲೂಯಾ.
ನಾನ್ ನಿಮ್ಗೆ ಹೇಳ್ತೀನಿ, ಒಂದು ಒಂದು ಊರಾಗ
ದೇವರೇ ನನಗೆ
ಒಂದು ಹುಡುಗಿ ತಾಯಿ ಇದ್ದಳು. ಆ ತಾಯಿ ಮಲ್ತಾಯಿ ಇದ್ದಳು. ಅಲ್ಲೆಲೂಯ. ಆ ಏನೇ ಇದ್ರ ಮನೆಗ ಮಲ್ತಾಯಿದೇ ನಡೀತಿದಳು, ನಡೀತಾ ಇತ್ತು. ಆ ಹುಡುಗಿದ್ದು ಯಾರು ಕಿವಿಗೆ ಹಾಕಿತ್ತು, ಒಬ್ಬಕ್ಕನೇ ಮಗಳಂತ. ಆ ಅವ್ರ ತಾಯಿ ತೀರ್ಕೊಂಡ ಮ್ಯಾಗ ಅವ್ರ ತಂದೆ ಇನ್ನೊಂದ್ ಮದ್ವೆ ಮಾಡ್ಕೊಂಡ, ಇನ್ನೊಂದ್ ಮಾಡ್ಕೊ. ಈ ಹುಡುಗಿಗೆ ಬಹಳ ನೋವು, ಕಷ್ಟ, ಬಹಳ ಪ್ರಾಬ್ಲಮ್, ಬಹಳ ಆ ಸಮಸ್ಯೆ, ಬಹಳ ಕಣ್ಣೀರ್ಲಿಂತ ಅಳು ಅಳ್ತಿದ್ರು. ಬಾಳ ಅಂದ್ರ ಬಾಳ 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 ಅಂದ್ರ ಯಾರ ಆಕಿನ್ನು ಆ ಗಮನನೇ ಕೊಡ್ತಿದಿಲ್ಲ. ಅವ್ರ ಅಪ್ಪನ ಮುಂದೆ ಹೇಳಕ್ ಹೋದ್ರೆ ಅವ್ರ ಅಪ್ಪ ಬಿ ಕಿವಿಗೆ ಹಾಕ್ಯಂತಿಲ್ಲ, ಅಣ್ಣ ತಮ್ರು ಯಾರೆಲ್ಲ ಇದು ಒಬ್ಬಕಿನೇ ಇಕ್ಕಿ. ಅಲ್ಲೆಲೂಯ. ಎಲ್ಲ ಮಲ್ತಾಯಿಗೆ ಅಂಡ್ರದಾಗಿತ್ತು, ಎಲ್ಲ ಆ ತಾಯಿ ಕೈಯಾಗ ಅಂಡ್ರದಾಗಿತ್ತು, ಆ ತಾಯಿ ಜುಮಾದಾರಿ ಇತ್ತು. ಅಲ್ಲೆಲೂಯ. ಬಟ್ಟಿ ಬರಬರ ಇದ್ದಿದ್ದಿಲ್ಲ, ಕಷ್ಟ, ಊಟ, ಅನೇಕ ರೀತಿಲಿಂತ ತೊಂದ್ರೆ. ಯಾರ ಕಿವಿಗೆ ಯಾರ ಕಿವಿಗೆ ಹೇಳ್ರಿ, ಯಾರ ಬಲ್ಲೇನು ಹೇಳ್ರಿ, ಯಾರು ಅವ್ರಿಗೆ ಪ್ರಾಬ್ಲಮ್ ಸಾಲ್ವೇ ಆಗ್ಲಾರ್ದೊಂದು, ಯಾರು ಅವ್ರಿಗೆ ಅಡ್ಡನೇ ಬರ್ತಿಲ್ಲ ಆ ಮಗಳ ತಂಟೆಗೆ. ಯಾರನ್ನ ದೋಸ್ತರಿಗೆ ಹೋಗ್ಲಿ ಹೇಳಲಿ, ಯಾರಿಲ್ಲ, ಯಾರು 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 ಆ ಹುಡುಗಿಗೆ ಯಾರು ಇಲ್ಲ. ಅಲ್ಲೆಲೂಯ. ಒಂದ್ ದಿವ್ಸ ದೇವರಿಗೆ ಸ್ತೋತ್ರ, ಪಾಸ್ಟರ್ ಬಲ್ಲಿ ಹೋದಳು. ಹಿಂಗ ಹಿಂಗ ಅಂತಂದ್ರೆ ಪಾಸ್ಟರ್ ಒಂದ್ ದಿವ್ಸ ಸ್ವಲ್ಪ ಬೇಜಾರಾಗಿ ಹೇಳಿದೆ, ಏನ್ ನೋಡಮ್ಮ ನೀನ್ ಪ್ರೇರೇ ಮಾಡೋದಿಲ್ಲ, ನಾನು ಏನ್ ಮಾಡ್ಲಿ, ಪ್ರಾರ್ಥನೆ ಮಾಡು, ನಿನ್ನ ದೇವರೇ ನಿನ್ನನ್ನ ಕಿವಿಗೆ ಹಾಕ್ಯಂತಾನ.
Amen. Hallelujah.
Hallelujah. ನಿನ್ನ ಕರ್ತನೇ ನಿನಗೆ ಸಹಾಯ ಮಾಡ್ತಾನ, ನಿನ್ನ ಪರಮಾತ್ಮನೇ ನಿನಗೆ ಸಹಾಯ ಮಾಡ್ತಾನ. ನೀನ್ ಹೋಗಿ ಯಾಕೆ ಪ್ರಾರ್ಥನೆ ಮಾಡಲ್ಲ? ಪಾಸ್ಟ್ರೇ ನನಗೆ ಟೈಮ್ ಇರಲ್ಲ, ನನ್ನ ತಾಯಿ ನನಗ ಕೆಲ್ಸದ ಮೇಲೆ ಕೆಲ್ಸಕ್ಕೆ ರಾತ್ರಿ ಹನ್ನೆರಡು ಗಂಟೆಗೆ ನಾನು ಊಟ ಮಾಡಿ ಮಲ್ಕೊಂತೀನಿ, ಮತ್ತೆ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು, ನಾನು ನಾಲ್ಕು ತಾಸು ಐದ್ ತಾಸು ಆರ್ ತಾಸು ನಿದ್ದೆ ಮಾಡ್ತೀನಿ. ಅಲ್ಲೆಲೂಯ. ನಾನು ಮಿನಿಮಮ್ ಅಂತಂದ್ರೆ ಕೆಲ್ಸನೇ ಮಾಡ್ತಾ ಇರ್ತೇನೆ, ನನ್ಗೆ ಟೈಮೇ ಇರಲ್ಲ. ಅಲ್ಲೆಲೂಯ. ಟೈಮೇ ಸಿಗೋದಿಲ್ಲ, ನಾನು ಏನ್ ಮಾಡ್ಲಿ ಪಾಸ್ಟ್ರೇ ಅಂತಂದ್ರು. ನಾನ್ ಬಿ ಏನ್ ಮಾಡ್ಲಮ್ಮ, ನಿನ್ ಸಲಗ ಪ್ರಾರ್ಥನಾ ಮಾಡಕತ್ತೀನಿ ಅಂತ ಪಾಸ್ಟರ್ ಅಂದ. ದೇವ್ರಿಗೆ ಸ್ತೋತ್ರ. ರಾತ್ರಿ ಹನ್ನೆರಡು ಗಂಟೆಗೆ ಪ್ರಾರ್ಥನಾ ಮಾಡಕ್ ಕುಂತರು ಮಗಳು, ಕೆಲ್ಸ ಬಿಲ್ಸ ಆಯ್ತು, ಊಟ ಮಾಡಿದ್ ಪ್ರಾರ್ಥನೆ, ದೇವರೇ ನನಗ ಯಾತೋ ನನಗೆ ಇದ್ರಾಗ್ಲಿಂತ ಪ್ರಾಬ್ಲಮ್ ನಿಂತ ಬಿಡುಗಡೆ ಕೊಡು, ಇಲ್ಲ ಅಂದ್ರೆ ನನಗೆ ಏನಾನ ಒಂದು ದಾರಿ ಮಾಡಿಕೊಡು ಅಂತ ಜಗ್ಗಿ ಅಳ್ತಾ, ಇಲ್ಲ ನೀನೇ ಏನನ್ನ ದಾರಿ ತೋರ್ಸು, ಜಗ್ಗಿ ಅಳ್ತಾ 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 ಪ್ರಾರ್ಥನೆ ಮಾಡಿ ಹಂಗೆ ಮಕ್ಕೊಂಡ್ಬಿಟ್ರು. ದೇವರಿಗೆ ಸ್ತೋತ್ರ. ದೇವ್ರ ಕನಸಿನಾಗ ಬಂದು ಮಾತಾಡಿದ, ನಾನ್ ನಿನಗೆ ಜಯ ಕೊಡ್ತೇನೆ, ನಾನ್ ನಿನಗೆ ಗೆಲುವು ಕೊಡ್ತೀನಿ, ನಾನ್ ನಿನಗೆ ಸಹಾಯ ಮಾಡ್ತೀನಿ ಅಂತ.
Amen. Hallelujah.
ಅಲ್ಲೆಲೂಯ. ದೇವರಿಗೆ ಸ್ತೋತ್ರ. ಆ ಮಗಳಿಗೆ ಎಷ್ಟು ವರಗಳು ಬರ್ತಿದ್ವು, ಅವ್ರ ತಾಯಿನೇ ಮಲ್ತಾಯಿನೇ ಮುರಿತಿದ್ರು. ಒಂದ್ ವರ ಬಂತು, ಸೇವಕನ್ ಕೂಡ ಮದುವೆ ಆದಳು.
Amen. Hallelujah.
ಸೇವಕನ್ ಕೂಡ ಮದುವೆ ಆಗಿ ಸೇವೆ ಮಾಡ್ತಾಳ, ಆರಾಮಾಳ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
Amen. Hallelujah.
ಒಳ್ಳೇದಾದ ದೇವರಿಗೆ ಸ್ತೋತ್ರ. ಎಲ್ಲರ ಮುಂದೆ ಹೇಳಿದ್ರು, ಯಾರು ಕಣ್ಣೀರು ಒರೆಸಿದ್ರು? ಯಾರು ಒರೆಸಿಲ್ಲ. ದೇವರ ಮುಂದೆ ಹೇಳಿದ್ರು, ದೇವರ ಕಣ್ಣೀರು ಒರೆಸಿದ.
Amen. Hallelujah.
ದೇವರ ಮುಂದೆ ಹೇಳಿದ್ರೆ ದೇವರ ಕಣ್ಣೀರು ಒರೆಸ್ತಾನೆ. ದೇವರ ಮುಂದೆ ಅರಿಕೆ ಮಾಡ್ಬೇಕು ನಾವು. ನಿಮ್ಮ ದುಃಖವನ್ನು ದೇವರ ಮುಂದೆ ಬಿಚ್ಚಿಡ್ಬೇಕು ನಾವು. ನಿಮ್ಮ ಪ್ರಾಬ್ಲಮ್ಸ್ಗಳು ದೇವರ ಮುಂದೆ ಬಿಚ್ಚಿಡ್ಬೇಕು ನಾವು. ನಿನ್ನ ಸಮಸ್ಯೆಯನ್ನು ದೇವರ ಮುಂದೆ ಬಿಚ್ಚಿಡ್ಬೇಕು ನಾವು. ಅಲ್ಲೆಲೂಯ. ಅರಿಕೆ ಮಾಡ್ಕೋಬೇಕು, ನನ್ನ ತಂದೆ ನನ್ನ ಪ್ರಾಬ್ಲಮ್ ನಿಂತ ಬಿಡುಗಡೆ ಕೊಡು, ನನ್ನ ಪಾಪ ಕ್ಷಮಿಸು ಅಂತ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದ್ರೆ ನಿನ್ನ ಕರ್ತನಾದ ದೇವರ ಯೇಸು ಸ್ವಾಮಿ ನಿನಗೆ ಗೆಲುವು ಕೊಡ್ತಾನ ಮಗಳೇ, ನಿನಗೆ ಗೆಲುವು ಕೊಡ್ತಾನ ಮಗನೇ. ಅರಿಕೆ ಮಾಡ್ಕೋಬೇಕು, ಪ್ರಾರ್ಥನೆದಾಗ ಅರಿಕೆ ಮಾಡ್ಕೋ. ಪ್ರಾರ್ಥನೆಯಲ್ಲಿ ಅರಿಕೆಲಿಂತ ಒಂದು ದೇವರ ಹತ್ರ ಪಶ್ಚಾತ್ತಾಪ ಪಡು.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಯಾರು ನಿನಗೆ ಅಂತಾರ ಅವ್ರ ಸಲುವಾಗಿ ಒಳ್ಳೆ ಪ್ರಾರ್ಥನೆ ಮಾಡ್ಬೇಕು.
ಆಶೀರ್ವಾದ ಪ್ರಾರ್ಥನೆ ಸ್ವಾಮಿ.
ಅವ್ರಿಗೆ ಆಶೀರ್ವಾದ ಆಗ್ಲಿ, ಒಳ್ಳೇದಾಗ್ಲಿ.
ಆಮೇನ್. ಹಲ್ಲೆಲೂಯಾ.
ಆ ಶತ್ರುಗಳಿದ್ರ ವೈ ಹೊಡ್ಯಕ ಬರಕ ಬರ್ತಾರ.
ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ.
ಒಳ್ಳೆಯದಾಗಲಿ.
ಕರ್ತನ ಆತ್ಮ ನಿಮಗೆ ಸಹಾಯ ಮಾಡ್ತಾನ. ವೈರಿಗಳನ್ನು ಖುದ್ದು ಕರ್ತನಾತ್ಮ ಎಬ್ಬಿಸ್ತಾನೆ. ಏಳ್ದಾರ್ಲಿಂತ ಚೆದ್ರೋಗ್ಲಿ ಅಂತ ಪ್ರಾರ್ಥನೆ ಮಾಡು, ಕಲಾಸ್ ಓಡ್ಬಿಡ್ತಾರ.
ಹಲ್ಲೆಲೂಯಾ.
ಹಾಲೆಲೂಯಾ. ಏನೇನು ನಿನ್ನ ಜೀವನದಲ್ಲಿ ಆಗ್ಯದೋ ಅದಕ್ಕೆಲ್ಲ ಅರಿಕೆ ಮಾಡ್ಕೊಂತ ಇದ್ರೆ, ಎಲ್ಲ ಪ್ರಾರ್ಥನೆದಾಗ ದೇವರ ಹತ್ರ ಹೇಳಿದ್ರೆ ದೇವರೇ ನಿನಗ ಆಶ್ರಯ ಕೊಡ್ತಾನ, ಮತ್ತೆ ಯಾರು ಕೊಡಲ್ಲ.
ಆಮೇನ್, ಆಮೇನ್, ಆಮೇನ್.
ಆಮೇಲೆ ಹಾಲೆಲೂಯಾ. ಈ ವಾಕ್ಯ ಇವರಿಗೆ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ಯೋಬನ ಸ್ವಾಮಿ ಐದನೇ ಅಧ್ಯಾಯ ಎಂಟನೇ ವಚನ.
ಎಸ್ ಪ್ರಭು ಸ್ತೋತ್ರ.
ನಾನಾದರೂ ದೇವರನ್ನೇ ಆಶ್ರಯಿಸುತ್ತಿದ್ದೇನು, ನನ್ನ ಸಂಗಾತಿಯನ್ನು ದೇವರ ಅರಿಕೆ ಮಾಡಿಕೊಳ್ಳುತ್ತಿದ್ದೇನು.
ತಂದೆ ಸ್ತೋತ್ರ, ತಂದೆ ಸ್ತೋತ್ರ.
ಹೌದು ರಾಜ, ಈ ಸಂದರ್ಭದಲ್ಲಿ ಕೂಡ ಯೋಬನ ಸ್ವಾಮಿ ಎಲ್ಲ ಸಂಗಾತಿಗಳು ನಿನ್ನ ಮುಂದೆ ಅರಿಕೆ ಮಾಡ್ತಾ ಇದ್ದಾನಪ್ಪ. ನಿನ್ ನೀನೇ ನನ್ನ ಆಶ್ರಯ ಎಂಬುದಾಗಿ ಬೇಡ್ತಾ ಇದ್ದಾನಪ್ಪ. ನಿನ್ನ ಮಕ್ಕಳು ಯಾರ್ಯಾರು ವಾಕ್ಯ ಕೇಳಾರು ಸ್ವಾಮಿ, ನೀನೇ ನಮ್ಗೆ ಆಶ್ರಯ, ನೀನೇ ನಮ್ಗೆ ಅರಿಕೆ ಮಾಡಿದ್ದು ಸ್ವಾಮಿ.
ಎಸ್ ಪ್ರಭು ಸ್ತೋತ್ರ.
ಎಲ್ಲವನ್ನು ಕೇಳುವಂತ ದೇವರಾಗಿದ್ದಿ, ಉತ್ತರ ಕೊಡುವಂತ ದೇವರಾಗಿದ್ದಿ. ಪ್ರಾರ್ಥನೆ ಸಂಗಾತಿಗಳನ್ನು ಸ್ವಾಮಿ ಎಲ್ಲ ವಿಷಯದಲ್ಲಿ ಜಯ ಕೊಡುವಾತ ನೀನಾಗಿದ್ದಿ, ನಿನಗೆ ಸ್ತೋತ್ರ. ಯಾರ್ಯಾರು ಅರಿಕೆ ಮಾಡ್ತಾ ಇದ್ರಪ್ಪ ಈ ಸಂದರ್ಭದಲ್ಲಿ, ಅವರ ಅರಿಕೆ ನಿನಗೆ ಮುಟ್ಟಲಿ, ಅವರ ಪ್ರಾರ್ಥನೆ ನಿನಗೆ ಮುಟ್ಟಲಿ, ಅವರ ಪ್ರಾರ್ಥನೆ ನಿನ್ನ ಕಿವಿಗೆ ಮುಟ್ಟಲಿ ಅಪ್ಪ.
ಎಸ್ ಪ್ರಭು ಸ್ತೋತ್ರ.
ಪ್ರತಿಯೊಬ್ಬರ ಪ್ರಾರ್ಥನೆಗೆ ಉತ್ತರ ಕೊಡು ಸ್ವಾಮಿ, ಪ್ರತಿಯೊಬ್ಬರ ವಿಜ್ಞಾಪನೆಯನ್ನು ಕಿವಿಗೊಡು ಸ್ವಾಮಿ, ಪ್ರತಿಯೊಬ್ಬರಿಗೆ ಜಯ ಕೊಟ್ಟು ಆಶೀರ್ವದಿಸು ಕರ್ತನೆ ಸ್ತೋತ್ರ.
ಎಸ್ ಪ್ರಭು ಸ್ತೋತ್ರ.
ಈ ವಾಕ್ಯ ಎಲ್ಲಾರ ಜೀವನದಾಗ ನೆರವೇರುವಂತೆ ದೇವರ ಆಶೀರ್ವಾದ ಮಾಡ್ತದಕ್ಕಾಗಿ ದೇವರಿಗೆ ಸ್ತೋತ್ರ.
ಸ್ತೋತ್ರ.
ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise Lord, praise Lord.